ನಮಸ್ಕಾರ ಗೆಳೆಯರೇ, welcome to Geopolitics Kannada. ನಾನು ನಿಮ್ಮ ಸುಧೀರ್ ಹೆಗಡೆ. ಇತ್ತೀಚೆಗೆ ಒಂದು ವಿಚಿತ್ರ ಬೆಳವಣಿಗೆ ಕಂಡು ಬರ್ತಾ ಇದೆ. ಅದೇನಂತಂದರೆ, ಅಮೆರಿಕ ತನ್ನ ಮಿತ್ರ ರಾಷ್ಟ್ರಗಳು, ಅದರಲ್ಲಿ ಮುಖ್ಯವಾಗಿ ಪೆಸಿಫಿಕ್ ಸಾಗರದಲ್ಲಿ ಏನು ಅಲಯನ್ಸ್ಗಳಿದಾವಲ್ಲ, ಕ್ವಾಡ್ ರಾಷ್ಟ್ರಗಳು, ಜಪಾನ್ ಮತ್ತು ಆಸ್ಟ್ರೇಲಿಯಾ, ಈ ಎರಡೂ ರಾಷ್ಟ್ರಗಳಿಗೆ ಅಮೆರಿಕ ಏನು ಪ್ರಶ್ನೆ ಕೇಳಿದಪ್ಪ ಅಂತಂದರೆ, ಅಕಸ್ಮಾತ್ ಚೀನಾ ಏನಾದರೂ ತೈವಾನ್ ಮೇಲೆ ಅಟ್ಯಾಕ್ ಮಾಡಿದರೆ ನೀವು ನಮಗೆ ಸಪೋರ್ಟ್ ಮಾಡ್ತೀರಾ ಹಾಗೂ ಯುದ್ಧದಲ್ಲಿ ನಿಮ್ಮ ರೋಲ್ ಏನಾಗಿರುತ್ತದೆ ಎಂದು ಅಮೆರಿಕ ಜಪಾನ್ ಮತ್ತು ಆಸ್ಟ್ರೇಲಿಯಾಗೆ ಪ್ರಶ್ನೆ ಮಾಡಿದೆ. ಸೊ ಅಮೆರಿಕಾಗೆ ಆಲ್ರೆಡಿ ಗೊತ್ತು ತೈವಾನ್ ವಿಷಯವಾಗಿ ಯುದ್ಧ ನಡಿಬೋದೆಂದು. ಸೊ ಇದೊಂದು Geopolitics ರಿಯಾಲಿಟಿ. ಚೀನಾ ಇವತ್ತಿಲ್ಲ ನಾಳೆ ತೈವಾನ್ ಮೇಲೆ ಯುದ್ಧ ಮಾಡೋದಂತೂ ಡೆಫಿನೆಟ್ಲಿ ಅದು ಮಾಡುತ್ತೆ. ಈ ವರ್ಷವೂ ಆಗಿರ್ಬೋದು ಅಥವಾ ಮುಂದಿನ ವರ್ಷವೂ ಆಗಿರ್ಬೋದು ಅಥವಾ ಇನ್ನೂ ಐದು ವರ್ಷ ಬಿಟ್ಟಾದರೂ ಆಗಿರ್ಬೋದು. ಚೀನಾ ಮಾತ್ರ ಡೆಫಿನೆಟ್ಲಿ ಯುದ್ಧ ಮಾಡುತ್ತೆ ತೈವಾನ್ ಮೇಲೆ. ನಿಮಗೆ ಗೊತ್ತೇ ಇದೆ, ತೈವಾನ್ ಸೆಮಿಕಂಡಕ್ಟರ್ ಇಂಡಸ್ಟ್ರಿಯಲ್ಲಿ ತುಂಬ ಬೆಳೆದಿದೆ. ಪ್ರಪಂಚದಲ್ಲಿ ತಯಾರಾಗೋ ಎಲ್ಲ ಒನ್ ಥರ್ಡ್ ಮೈಕ್ರೋಚಿಪ್ಸಿಂದ ಮೈಕ್ರೋಚಿಪ್ಸ್ ಏನಿದಾವಲ್ಲ ಅವು ತೈವಾನ್ನಲ್ಲಿನೇ ರೆಡಿ ಆಗೋದು. ಸೊ ಹಂಗಾಗಿ ತೈವಾನ್ ಒಂದು ಅಮೆರಿಕಾಗೆ ಎಷ್ಟು ಇಂಪಾರ್ಟೆಂಟ್ ಕಂಟ್ರಿ ಅಂತ ನೀವು ಇಲ್ಲಿ ತಿಳಿಬೋದಾಗಿದೆ. ಸೊ ಅಮೆರಿಕ ಹೇಗೆ ಯುಕ್ರೇನ್ಗೆ ಸಪೋರ್ಟ್ ಮಾಡ್ತು ಅಂತ ನಿಮಗೆಲ್ಲ ಗೊತ್ತೇ ಇದೆ. ಅದಾದಮೇಲೆ ಯುರೋಪ್ನ ರಾಷ್ಟ್ರಗಳು ಯುಕ್ರೇನ್ಗೆ ಸಹಾಯ ಮಾಡಿದ್ವು. ಸೊ ಅದೇ ರೀತಿ ಇಲ್ಲಿ ಕೂಡ ಜಪಾನ್ ಮತ್ತು ಆಸ್ಟ್ರೇಲಿಯಾ ಇವೆರಡರ ಸಹಾಯದಿಂದ ಚೀನಾವನ್ನು ಮಣಿಸಲು ಅಮೆರಿಕ ಪ್ಲ್ಯಾನ್ ಮಾಡ್ತಾ ಇದೆ. ಸೊ ಈ ಪೆಸಿಫಿಕ್ ರೀಜನಲ್ಲಿ ಹಾಗೂ ಈ ಸೌತ್ ಚೀನಾ ಸಮುದ್ರ ಏನೈತಲ್ಲ, ಇಲ್ಲಿ ಚೀನಾವನ್ನು ಮಣಿಸಲು ಇವೆರಡೂ ರಾಷ್ಟ್ರದಿಂದ ಸಾಧ್ಯ ಇಲ್ಲ. ಹಾಗೂ ಅಮೆರಿಕ ಒಬ್ಬಂಟಿಯನ ಹಾಗೆ ಚೀನಾವನ್ನು ಮಣಿಸಲಂತೂ ಸಾಧ್ಯ ಇಲ್ಲ. ಡೆಫಿನೆಟ್ಲಿ ಜಪಾನ್ ಮತ್ತು ಆಸ್ಟ್ರೇಲಿಯಾದ ಸಹಾಯ ಅಂತೂ ಅವಶ್ಯಕತೆ ಇದೆ. ಅದಕ್ಕಾಗಿಯೇ ಅಮೇರಿಕ ಆಸ್ಟ್ರೇಲಿಯಾ ಮತ್ತು ಜಪಾನ್ಗೆ ಈ ರೀತಿ ಕೇಳಿರೋದು. ಆದರೆ ಅಮೇರಿಕ ಕೇಳಿದ ಪ್ರಶ್ನೆ, ಯುದ್ಧದಲ್ಲಿ ನಮಗೆ ಸಪೋರ್ಟ್ ಮಾಡ್ತಿರೋ ಇಲ್ವೋ ಎಂಬ ತೈವಾನ್ ವಿಷಯವಾಗಿ ಕೇಳಿರೋ ಪ್ರಶ್ನೆಗೆ ಆಸ್ಟ್ರೇಲಿಯಾ ಕಡೆಯಿಂದ ಒಂದು ಫನ್ನಿ ರಿಪ್ಲೈ ಬಂದಿದೆ. ಅದೇನಂತಂದರೆ, ರೀಸೆಂಟಾಗಿ ಆಸ್ಟ್ರೇಲಿಯಾದ ಪ್ರೈಮ್ ಮಿನಿಸ್ಟರ್ ಅವರು ಚೈನಾಗೆ ವಿಸಿಟ್ ನೀಡಿದರು. ಅಲ್ಲಿ ಸ್ವತಃ ತಾವೇ ಒಂದು ವಿಡಿಯೋ ರೆಕಾರ್ಡ್ ಮಾಡಿಬಿಟ್ಟು ಆ ವಿಡಿಯೋದಲ್ಲಿ ಚೈನಾವನ್ನು ಉದ್ದೇಶಿಸಿ ಏನು ಹೇಳ್ತಾರಪ್ಪ ಅಂತಂದರೆ, ಚೈನಾ ನಮಗೆ ಒಂದು ಇಂಪಾರ್ಟೆಂಟ್ ಕಂಟ್ರಿ ಹಾಗೂ ಚೀನಾದಿಂದ ನಮಗೆ ನಮ್ಮ ದೇಶದಲ್ಲಿ ಜಾಬ್ ಆಪರ್ಚುನಿಟಿ ಕ್ರಿಯೇಟ್ ಆಗ್ತಾಯಿದೆ ಮತ್ತು ನಮ್ಮ ಎಕನಾಮಿಗೆ ಅವರು ಭಾಳ ತುಂಬ ಸಹಾಯ ಮಾಡ್ತಾಯಿದ್ದಾರೆ ಮತ್ತು ನಮ್ಮ ದೇಶಕ್ಕೆ ಭಾಳ ಇನ್ವೆಸ್ಟ್ ಮಾಡ್ತಾಯಿದ್ದಾರೆ ಚೀನಾ ಕಡೆ ಅಂತಂದು ಒಂದು ವಿಡಿಯೋ ರಿಲೀಸ್ ಮಾಡ್ತಾರೆ. ಸೊ ಈ ವಿಡಿಯೋ ರಿಲೀಸ್ ಮಾಡೋ ಯಾವುದೇ ಅವಶ್ಯಕತೆ ಇರಲಿಲ್ಲ. ಬಟ್ ಇದು ಡೈರೆಕ್ಟಾಗಿ ಈ ವಿಡಿಯೋ ಮೂಲಕ Australia prime minister ಅವರು ಅಮೆರಿಕಾಗೆ ಟಾಂಗ್ ನೀಡಿರೋದು.
One in four of Australian jobs depends upon our trade, and our most important trading partner is China.
ನೀವು ಈ ವಿಡಿಯೋವನ್ನು ಇಲ್ಲಿ ಕೇಳಿ.
We have worked very hard to stabilise the That has brought benefits with over twenty billion dollars of uh, trade resuming. We signed agreements uh, for further two-way trade, and in addition to that, uh, we agreed on the promotion of two-way tourism as well.
ಅಲ್ಲಿ ಅಂದರೆ ಅಮೇರಿಕಾ ಈ ಥರ ಪ್ರಶ್ನೆ ಕೇಳ್ತಾ ಇರೋ ಟೈಮಲ್ಲಿ ಈ ರೀತಿ ವಿಡಿಯೋ ಮಾಡೋ ಮೂಲಕ ಆಸ್ಟ್ರೇಲಿಯನ್ ಪ್ರೈಮ್ ಮಿನಿಸ್ಟರ್ ಅವರು ಅಮೇರಿಕಾಗೆ ಟಾಂಗ್ ನೀಡುವಂಥದ್ದು ಆಶ್ಚರ್ಯಕರವಾದ ಸಂಗತಿಯಾಗಿದೆ. ಹಾಗೂ ಈ ವಿಡಿಯೋ ಮೂಲಕ ಅಮೇರಿಕಾಗೆ ಡೈರೆಕ್ಟಾಗಿ ಹಾಗೂ ಕ್ಲಿಯರಾಗಿ ಆಸ್ಟ್ರೇಲಿಯಾ ಏನು ಸ್ಟ್ಯಾಂಡ್ ಇದೆ, ಅಂದರೆ ಯುದ್ಧದಲ್ಲಿ ಯಾವ ಸ್ಟ್ಯಾಂಡನ್ನು ಇವರು ತಗೊಳ್ತಾರೆ ಅಂತ ಇಲ್ಲಿ ಡೈರೆಕ್ಟಾಗಿ ತಿಳಿಸಿದ್ದಾರೆ. ಸೊ ಇನ್ನು ಜಪಾನ್ ಹತ್ರ ಬಂದರೆ ಜಪಾನ್ಗೆ ಗೊತ್ತು, ಚೈನಾ ತೈವಾನ್ನ ಮೇಲೆ ಅಟ್ಯಾಕ್ ಆದ ನಂತರ ನೆಕ್ಸ್ಟ್ ಟಾರ್ಗೆಟ್ ಚೈನಾಗೆ ನಾವೇ ಅಂತ, ಅಂದರೆ ಜಪಾನ್ ಅಂತ. ಆದರೂ ಅಮೇರಿಕಾ ಕೇಳಿರೋ ಪ್ರಶ್ನೆಗೆ ಜಪಾನ್ ಇನ್ನೂ ಉತ್ತರ ನೀಡಿಲ್ಲ. ಬಟ್ ಜಪಾನ್ನ ಪ್ರೈಮ್ ಮಿನಿಸ್ಟರ್ ಇತ್ತೀಚಿನ ದಿನಗಳಲ್ಲಿ ಏನು ಸ್ಟೇಟ್ಮೆಂಟ್ ನೀಡ್ತಾ ಇದ್ದಾರಪ್ಪ ಅಂತಂದರೆ, ನಾವು ಅಮೇರಿಕನ್ ಮೇಲಿನ ಡಿಪೆಂಡೆನ್ಸಿ ಹಾಗೂ ಎಕ್ಸ್ಪೋರ್ಟ್ ಟ್ರೇಡ್ ಇದೇನೆ ಟ್ರೇಡ್ ಏನಿದೆ ಅಲ್ಲ ಅದರ ಡಿಪೆಂಡೆನ್ಸಿ ಮತ್ತು ಮಿಲಿಟರಿ ಡಿಪೆಂಡೆನ್ಸನ್ನು ಕಡಿಮೆ ಮಾಡ್ಕೊಳ್ಬೇಕು ಮತ್ತು ನಾವು ಇಂಡಿಪೆಂಡೆಂಟ್ ಕಂಟ್ರಿಯಾಗಿ ಮುಂದುವರಬೇಕಂತಂದೇಳಿ ಸ್ಟೇಟ್ಮೆಂಟ್ಗಳನ್ನು ನೀಡ್ತಾ ಇದ್ದಾರೆ. ಸೊ ಇದಕ್ಕೆ ಜಿಯೋಪಾಲಿಟಿಕ್ ಕಾರಣವೇನಪ್ಪ ಅಂತಂದರೆ, ಟ್ರಂಪ್ ಬಂದ ಮೇಲಿಂದ ಟ್ಯಾರಿಫ್ಸನ್ನು ಘೋಷಣೆ ಮಾಡಿರುವಂಥದ್ದು, ಸುಂಕ ಜಾಸ್ತಿ ಮಾಡಿರುವಂಥದ್ದು, ಇದು ಜಪಾನ್ ಮೇಲೆ ಕೂಡ ಆಗಿದೆ. ಸೊ ಹಾಗಾಗಿ ಅಲ್ಲಿನ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಮತ್ತು ಬ್ಯೂರೋಕ್ರಾಟ್ಸ್ಗಳು ಎಲ್ಲರೂ ಅಮೇರಿಕದ ಮೇಲೆ ಕೋಪಗೊಂಡಿದ್ದಾರೆ. ಸೊ ಹಾಗಾಗಿ ಜಪಾನ್ ಈ ಒಂದು ಪ್ರಶ್ನೆಗೆ ಪ್ರಾಪರಾಗಿ ಏನು ರಿಪ್ಲೈ ನೀಡ್ತಾ ಇಲ್ಲ. ಬಟ್ ಇವೆಲ್ಲವನ್ನು ನೋಡ್ತಾ ಇರೋ ಚೈನಾ ತುಂಬ ಖುಷಿಯಾಗಿದೆ. ಯಾಕಂದರೆ ಈ ದೇಶಗಳ ಮಧ್ಯೆ ಒಗ್ಗಟ್ಟಿಲ್ಲುವುದು ಒಗ್ಗಟ್ಟು ಇಲ್ಲವೆಂದು ಅವರು ಖುಷಿಯನ್ನು ಪಡ್ತಾ ಇದ್ದಾರೆ. ಹಾಗೂ ತೈವಾನ್ ಮೇಲೆ ಬೇಗ ಅಟ್ಯಾಕ್ ಮಾಡ್ಬೋದು ಮತ್ತು ತೈವಾನನ್ನು ಅನೆಕ್ಸ್ ಮಾಡ್ಕೊಳ್ಳುವಲ್ಲಿ ಅವ್ರಿಗೆ ಯಾವುದು ತೊಂದರೆ ಬರೋಲ್ಲ ಅಂತ ಅವರು ಆಲೋಚನೆ ಮಾಡ್ತಾ ಇದ್ದಾರೆ. ಆದರೆ ಇವೆಲ್ಲದರ ಮಧ್ಯೆ ಒಂದು ದೇಶ ಮಾತ್ರ ಉಳಿದೈತೆ. ಅಂದರೆ ಕ್ವಾಡ್ ಕಂಟ್ರೀಸ್ ಏನಿದಾವಲ್ಲ, ಇಂಡಿಯಾ, ಜಪಾನ್, ಆಸ್ಟ್ರೇಲಿಯಾ, ಅಮೇರಿಕಾ, ಇವೆಲ್ಲದರ ಮಧ್ಯೆ ಉಳಿದಿರೋದು ಭಾರತ. ಅಮೇರಿಕದವರು ನಮ್ಮ ಮೇಲಂತೂ ಟ್ರಸ್ಟ್ ಮಾಡಲ್ಲ, ಅಂದರೆ ಎಕ್ಸ್ಪೆಕ್ಟ್ ಅಂತೂ ಮಾಡಲ್ಲ. ನಮ್ಮ ನೌಕಾಪಡೆ ಹೋಗಿ ಸೌತ್ ಚೀನಾ ಸೀದಲ್ಲಿ ಚೈನಾ ಆಪೋಸಿಟು ಯುದ್ಧ ಮಾಡೋದಂಥದ್ದು ಅವರಂತೂ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಸೊ ಮುಂದೆ ಏನಾಗುತ್ತೋ ನೋಡೋಣ. ಬಟ್ ಯೂಟ್ಯೂಬಲ್ಲಿ ನೋಡ್ತಿರೋ ನನ್ನೆಲ್ಲ ಪ್ರೇಕ್ಷಕರಿಗೆ ನಾನೊಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೀನಿ. ಅದೇನಂತಂದರೆ, ಅಕಸ್ಮಾತ್ ಚೈನಾ ಏನಾದರೂ ತೈವಾನ್ ಮೇಲೆ ಅಟ್ಯಾಕ್ ಮಾಡಿದರೆ ಭಾರತ ಚೈವ ತೈವಾನ್ಗೆ ಸಪೋರ್ಟ್ ಮಾಡಬೇಕೋ ಬೇಡವೋ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇದೇ ರೀತಿ Geopolitics ಇವೆಂಟ್ಗಳನ್ನು ತಿಳಿಯಲು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.